ಎಲ್ಲರಿಗೂ ನಮಸ್ಕಾರ. ಕತ್ತಲನು ತ್ರಿಶೂಲ ಹಿಡಿದ ಕತೆ. ಈ ಕಥೆಯಲ್ಲಿ ಲೇಖಕರು ಹಸಿವಿನ ಚಿತ್ರಣವನ್ನು ಮನೋಜ್ಞವಾಗಿ ಕಟ್ಟಿಕೊಟ್ಟಿದ್ದಾರೆ. ನಾವಿಲ್ಲಿ ಎರಡು ರೀತಿಯ ಹಸಿವನ್ನು ಕಾಣ್ಬೋದು. ಒಂದು, ಅನ್ನವಿಲ್ಲದೆ ಹಸಿವಿನಿಂದ ಕಂಗಾಲಾಗಿರುವ ಕತ್ತಲನ ಹಸಿವು. ಇನ್ನೊಂದು, ಉಳ್ಳವರು ತಮ್ಮ ದೇಹದ ಹಸಿವನ್ನು ತೀರಿಸಿಕೊಳ್ಳಲು ಬಡ, ಅದರಲ್ಲೂ ದಲಿತ ಹೆಣ್ಣು ಮಕ್ಕಳನ್ನು ಬಳಸಿಕೊಂಡಿರುವಂಥದ್ದು. ಕತ್ತಲನ ಹೆಂಡತಿಯಾದಂಥ ಸುಂಕಲಿಯನ್ನು ಮದುವೆಯಾದ ಹೊಸದರಲ್ಲಿ ಆ ಊರ ಗೌಡ ಲೈಂಗಿಕವಾಗಿ ಬಳಸ್ಕೊಂಡಿರೋಂಥದ್ದು ಬಳಸ್ಕೊಂಡಿರೋದ್ರ ಬಗ್ಗೆ ಕತ್ತಲನಿಗೆ ಅನುಮಾನವಿತ್ತು. ಅದೇ ಕಾರಣಕ್ಕೆ ಅವನೇನು ಮಾಡಿರ್ತಾನೆ, ತನಗೆ ಆ ಸುಂಕಲಿಗೆ ಮೊದಲಿಗೆ ಹುಟ್ಟಿದಂಥ ಎರಡು ಮಕ್ಕಳನ್ನು ತನ್ನ ಕೈಯಾರನ್ನೇ ಅವನು ಕೊರಳಿಸ್ಕಿ ಸಾಯಿಸಿರ್ತಾನೆ. ಈ ಕಡೆ ತಿಪ್ಪಿ ಮತ್ತು ಸಣ್ಣಿ ಊರಗೌಡನ ಆ ಕಾಮದ ತೃಷೆಗೆ ಮೈನೆರೆದು ಒಂದು ವರ್ಷನೂ ಆಗದೇ ಇರೋಂತಹ ಸಣ್ಣಿ ಊರಗೌಡನ ಮಗನ ಕಾಮದ ತೃಷೆಗೆ ಬಲಿಯಾಗಿ ಬಾವಿಯಲ್ಲಿ ಹೆಣವಾಗಿರ್ತಾಳೆ. ಇನ್ನು ತಿಪ್ಪಿ ಬ್ರಾಹ್ಮಣರ ರಾಘವಪ್ಪನಿಗೆ ಬಸಿರಾಗಿ ತನ್ನ ಮಾನ ಉಳಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಅವಳು ಬಾವಿಗೆ ಬಿದ್ದು ಹೆಣವಾಗಿರ್ತಾಳೆ. ಇಲ್ಲಿ ಬಡವರ, ಅದರಲ್ಲೂ ದಲಿತ ಹೆಣ್ಣು ಮಕ್ಕಳನ್ನು ಮೇಲ್ಜಾತಿಯ ಗಂಡು ಜಾತಿಗಳು ಯಾವ ರೀತಿ ಶೋಷಣೆ ಮಾಡ್ತಾ ಇದ್ದಾವೆ. ಇನ್ನು ಅಲ್ಲೇ ಬರುವಂತಹ ಬಾರಕ ಬಾರಕೇರರ ಸಂಘ, ಅಲ್ಲಿ ನೋಡಿ, ಆ ಹುಡುಗ ಈಗಷ್ಟೇ ಚಿಗುರು ಮೀಸೆ ಚಿಗುರಿರೋಂಥ ಯುವಕ ಗೌಡ ಯಾವತ್ತಾದರೂ ಒಂದು ದಿವಸ ಇವನು ನನಗೆ ಎದುರು ಮಾತಾಡಬಲ್ಲ ಅನ್ನೋ ಅನುಮಾನದ ಮೇಲೆಗೇನೆ ಅವನನ್ನು ಸಣ್ಣ ವಯಸ್ಸಲ್ಲೇ ಕೊಲೆ ಮಾಡಿಸಿರ್ತಾನೆ. ಅಂದರೆ ಇಲ್ಲಿ ಶೋಷಕರು ಯಾವತ್ತೂ ಪ್ರಶ್ನೆ ಮಾಡೋದನ್ನು ಒಪ್ಕೊಳ್ಳೋದಲ್ಲ, ಅದನ್ನು ಯೋಚನೆ ಮಾಡೋಕ್ಕೆ ಅವರು ಸಿದ್ಧರಿರಲ್ಲ. ಅವ್ರಿಗೆ ಯಾವಾಗಲೂ ಒಂದು ಭಯ ಇದೆ, ಶೋಷಿತರ ದನಿ ಬಗ್ಗೆ ಅವ್ರಿಗೆ ಭಯ ಇದೆ. ಆ ದನಿಯನ್ನು ದನಿ ಆಗಕ್ಕೆ ಮೊದಲೇ ಹುಟ್ಟಡಗಿಸೋ ತಂತ್ರಗಳನ್ನು ಇಲ್ಲಿ ಅವನು ಮಾಡಿರೋಂಥದ್ದು ನಾವು ಕಾಣಬಹುದು. ಇಲ್ಲಿ ಕತ್ತಲ, ಈ ಕಥಾನಾಯಕ ಕತ್ತಲ, ಇವನು ತನ್ನ ಹಸಿವನ್ನು ತೀರಿಸ್ಕೊಳ್ಳೋಕೆ ಅವನು ಪಡಿಪಾಟ್ಲು ಪಡ್ತಾನೆ. ಆದರೆ ಕೊನೆಗೆ ನೋಡಿ, ಅವನು ಆ ಊರ ದಲಿತರಿಗೆ ದೇವಸ್ಥಾನದ ಒಳಗಡೆನೇ ಪ್ರವೇಶ ಇಲ್ಲ ಅಂತ ಹೇಳ್ದಂಥ ಸಮಾಜ ಇದು. ಆದರೆ ಕತ್ತಲ ಆ ಹಸಿವು ಅವನಿಗೆ ಎಂಥ ಶಕ್ತಿಯನ್ನು ಕೊಟ್ಟಿತ್ತು ಅಂತಂದರೆ, ಆ ಪೂಜಾರಿಯನ್ನು ಪಕ್ಕಕ್ಕೆ ತಳ್ಳಿ ಆ ದೇವಸ್ಥಾನದ ಒಳಗಡೆ ಹೋಗಿ ಆ ದೇವರಿಗಿಟ್ಟಿರುವಂತಹ ಆ ನೈವೇದ್ಯದ ನೈವೇದ್ಯಕ್ಕಿಟ್ಟಿರುವಂತಹ ಹುಗ್ಗಿ, ಪಾಯಸ, ಹೋಳಿಗೆ ಎಲ್ಲವನ್ನು ಅವನು ಗಬಗಬ ತಿಂತಾನೆ. ಮೂರ್ನಾಲ್ಕು ದಿವಸ ಆಗಿರುತ್ತೆ ಆಗ ಆಗಲೇ ಅವನು ಊಟ ಮಾಡಿ. ಆ ಊಟ ನೋಡಿದ ತಕ್ಷಣ ಅವನು ಎಲ್ಲವನ್ನೂ ಮರೆತು ಅವನಿಗೆ ಮುಂದೆ ಬ್ರಾಹ್ಮ ಆ ಪೂಜಾರಿನ ತಳ್ಳಿದಾಗಲಿ, ಊರು ಜನ ತನ್ನನ್ನು ಬಂದು ದಂಡಿಸ್ತಾರನ್ನಾಗಲಿ ಯಾವುದೂ ಅವನಿಗೆ ಲೆಕ್ಕಕ್ಕಿರಲ್ಲ. ಆಗ ಹಸಿವನ್ನು ಅವನು ತಣಿಸ್ಕೊಳ್ಬೇಕಾಗಿರುತ್ತೆ, ಅಷ್ಟೇ ಅವನಿಗೆ ಗೊತ್ತಿದ್ದಿದ್ದು. ಆಗ ಆ ಊಟ ಸಿಕ್ಕಿರೋ ಆ ನೈವೇದ್ಯನ ತಿಂತಾ ತಿಂತಾ ಬಾಯಾರಿಕೆ ನೀರಿಗೆ ಇದಾದಾಗ ಅವನು ಅಲ್ಲೇ ದೇವ್ರಿಗಿಟ್ಟಿರೋ ಆ ತೀರ್ಥನೇ ಕುಡಿತಾನೆ. ನಿಜವಾಗಲೂ ಇದ್ರ ಮೂಲಕ ಏನು ಲೇಖಕರು ಧ್ವನಿಸ್ತಾ ಇದ್ದಾರೆ ಅಂದರೆ, ಈ ಕಲ್ಲು ಬಂಡೆ ದೇವರುಗಳಿಗೆಲ್ಲ ಬೇಕಾಗಿರೋದು ಹೊಸ ಬಟ್ಟೆ, ಶೃಂಗಾರಗಳು, ನೈವೇದ್ಯಗಳು, ತುಪ್ಪದ ಆರತಿಗಳು, ತೀರ್ಥಗಳು, ಇವೆಲ್ಲ ದೇವ್ರಿಗೆ ಬೇಕಾಗಿರೋದಲ್ಲ. ನೀನು ಹಸಿದವನಿಗೆ ಅವನ್ನೆಲ್ಲ ಕೊಟ್ಟಾಗ ಆ ಭಗವಂತನನ್ನೇ ಅವು ಸೇರ್ದ ಸೇರಿದಂತಹ ಪುಣ್ಯ ಲಭಿಸುತ್ತೆ ಅನ್ನೋದೊಂದು. ಕತ್ತಲನ ಹಸಿವು ಅವನನ್ನು ಈ ಸ ಆ ಶೋಷಣೆನ ಅದೆಷ್ಟು ಬಲವಾಗಿ ವಿರೋಧಿಸ್ತಾ ಅಂತಂದರೆ, ಅವನು ವಾಪಸ್ ಅವನು ಅಷ್ಟು ತಿಂದ್ಕೊಂಡು ಅವನು ಆ ಜೋಳಿಗೆ ಒಳಗಡೆ ಅಥವಾ ಅವನ ಆ ಒಂದು ಉತ್ತರೀಯದೊಳಗಡೆ ಆ ಕಡೆ ಜೋ ಉಗ್ಗಿ ಒಬ್ಬಟ್ಟು ಎಲ್ಲ ಹೋಳಿಗೆ ಎಲ್ಲ ಅವನು ಕಟ್ಕೊಂಡು ಬರ್ತಾ ಇರ್ತಾನೆ. ಆ ದೇವಸ್ಥಾನದ ಹೊರಗಡೆ ದಡ ಬಡ ದಡ ಬಡ ಶಬ್ದ ಆಗುತ್ತೆ. ಯಾಕಂದರೆ ಕ ಆ ಪೂಜಾರಿಗೆ ಆಗಾಗಲೇ ಗುಲ್ಲೆಬ್ಸಿ ಉಯ್ಲೆಬ್ಸಿ ಆ ಊರು ಜನಗಳನ್ನೆಲ್ಲ ಅವನು ಸೇರಿಸಿದ್ದಾನೆ. ಈ ಥರ ಒಬ್ಬ ದಲಿತ ಒಬ್ಬ ದಲಿತ ದೇವಾಲಯದ ಒಳಗಡೆ ಹೋಗೋದಂದ್ರೆ ಏನು? ಆಗಿನ ಕಾಲಕ್ಕೆ ವೈದಿಕ ಶಾಹಿಗಳ ಮನಸ್ಸಿಗೆ ಅದೊಂದು ಘಾತ ಅಥವಾ ಭಯವನ್ನು ಉಂಟು ಮಾಡುವಂತಹ ಒಂದು ಸನ್ನಿವೇಶ, ಮೈಲಿಗೆ ಅನ್ನುವಂತಹ ಕೆಟ್ಟ ಸಂಪ್ರದಾಯವನ್ನು ಎಗಲೇರಿಸ್ಕೊಂಡಿದ್ದಂತಹ ಕಾಲದಲ್ಲಿ. ಆದರೆ ಕತ್ತಲ ಹೆದರಲಿಲ್ಲ. ಅವನೇನು ಮಾಡ್ತಾನೆ, ಆ ದೇವರ ಕೈಯಲ್ಲಿದ್ದಂತಹ ತ್ರಿಶೂಲವನ್ನು ಎತ್ಕೊಂಬರ್ತಾನೆ. ಆ ಊರು ಜನ ಅವನನ್ನು ಪ್ರಶ್ನೆ ಮಾಡಿಸಿದಾಗ ಯಾವನಾದರೂ ಮುಂದೆ ಬಂದರೆ ಇದರಲ್ಲಿ ಇರಿದು ಸಾಯಿಸ್ತೀನಿ ಅಂತ ಕತ್ತಲ ಹೇಳ್ತಾನೆ. ಅವನಿಗೆ ಎದುರ್ಕೊಂಡು ಜನ ಪಕ್ಕಕ್ಕೆ ಸರಿತಾರೆ. ಒಬ್ಬ ಓದುಗಳಾಗಿ ನನಗನ್ನಿಸ್ತಾ ಇತ್ತು, ಏನಾಗ್ಬೋದು, ಅಯ್ಯೋ ಇವನು ದೇವಸ್ಥಾನಕ್ಕೆ ಹೊರಟೋಗ್ಬಿಟ್ನಲ್ಲ, ಇವನು ಹಸಿವಿನಿಂದ ಸಾಯೋದಿರಲಿ, ಊರು ಜನ ಬಂದು ಇವನು ಹೊಡೆದೇ ಸಾಯಿಸಾಕ್ಬಿಡ್ತಾರೇನೋ ಅಂತ ಅನಿಸ್ತಾ ಇತ್ತು. ಆದರೆ ಕುಮ್ಮಿಯವರ ಈ ಆಶಾವಾದ ಇದೆಯಲ್ಲ, ಅದಕ್ಕೆ ಏನು ಶಕ್ತಿ? ಆ ಥರ ಸಾಹಿತ್ಯದಲ್ಲೇ ಈ ರೀತಿ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಏನು ಶಕ್ತಿ ಅಂತಂದರೆ ಮೋಸ್ಟ್ಲಿ ಶಿಕ್ಷಣ. ಈ ದೇಶ ಸಂವಿಧಾನ ಕೊಟ್ಟಿರುವಂತಹ ಹಕ್ಕುಗಳು ಮತ್ತು ಕಾನೂನುಗಳು ಆ ಕತ್ತಲನ ಹಸಿವು ಎಲ್ಲವನ್ನೂ ಪ್ರಶ್ನೆ ಮಾಡುವಂತಹ ದರು ಧೈರ್ಯವನ್ನು ತಂದುಕೊಟ್ಟಿತ್ತೇನೋ ಅಂತ ಅನಿಸುತ್ತೆ. ಮತ್ತು ಒಬ್ಬ ಶೋಷಕ ಶೋಷಣೆಗೊಳಗಾದವನು ಪ್ರಶ್ನೆ ಮಾಡೋ ತನಕ, ಅವನು ಅದನ್ನು ಪ್ರತಿಭಟಿಸೋ ತನಕ ಶೋಷಣೆಯನ್ನು ಮಾಡ್ತಾನೆ ಇರ್ತಾನೆ. ಒಂದು ಸರಿ ಅವನು ಗಟ್ಟಿಯಾಗಿ ಪ್ರತಿಭಟಿಸಿದಾಗ ಅವನ ದನಿಗೆ ಅವನು ಎದುರ್ಕೊಳ್ತಾನೆ ಅನ್ನೋ ಅಂತಹ ಒಂದು ಆಶಯವನ್ನು ಈ ಕತೆ ಒಳಗೊಂಡಿದೆ. ಈ ಸಮಾಜದಲ್ಲಿ ಜಾತಿ ಕಾರಣಕ್ಕಾಗಿ ಆಗಲಿ ಅಥವಾ ಬಡತನದ ಕಾರಣಕ್ಕಾಗಲಿ ಒಬ್ಬ ನಮ್ಮೊಳಗಡೆ ಒಂದು ಸಮಾಜದ ಒಬ್ಬ ವ್ಯಕ್ತಿ ಹಸಿವಿನಿಂದ ಸಾಯೋದಿದೆಯಲ್ಲ, ಅದರಷ್ಟು ಅಮಾನುಷತನ ಇನ್ನೊಂದಿಲ್ಲ. ಆ ಹಾಲು, ಹಣ್ಣು, ತುಪ್ಪ ಎಲ್ಲವನ್ನ ಜೀವ ಇಲ್ಲದೆ ಇರುವಂತಹ ಕಲ್ಲಿನ ರೂಪದ ದೇವರಿಗೆ ಒಪ್ಪಿಸೋದಕ್ಕಿಂತ ಅದರ ಅವಶ್ಯಕತೆ ಇರುವಂತಹ ಹಸಿದವರಿಗೆ ತಲುಪಿಸಿದಾಗ ಅದು ಇನ್ನಷ್ಟು ಮತ್ತಷ್ಟು ಬೆಲೆಯನ್ನು, ಮಹತ್ವವನ್ನು ಪಡ್ಕೊಳ್ಳುತ್ತೆ ಅನ್ನೋ ಆಶಯವನ್ನು ಈ ಕತೆ ಹೊಂದಿದೆ. ಎಲ್ಲರಿಗೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬಂತಹ ಆ ಆಶಯ ಈಡೇರಬೇಕಾದ್ರೆ ಎಲ್ಲರಿಗೂ ಸಮಾನ ಅವಕಾಶಗಳು ಮತ್ತು ಸಮಾನ ಸೌಲಭ್ಯಗಳು ಸಿಗಬೇಕು. ಮತ್ತು ಅದನ್ನು ಆ ರೀತಿ ಮಾಡೋದ್ರಲ್ಲಿ ಈ ಸಮಾಜದ ನಾಗರಿಕರಾಗಿ ನಾವೆಲ್ಲರೂ ಆದ್ಯ ಕರ್ತವ್ಯವನ್ನು ನಿರ್ವಹಿಸಬೇಕು ಅನ್ನೋ ಬಹುದೊಡ್ಡ ಆಶಯವನ್ನು ಹೊಂದಿದ್ದಂತಹ ಕಥೆಯಾದಂಥ ಕತ್ತಲನ್ನು ತ್ರಿಶೂಲ ಹಿಡಿದ ಕಥೆಯನ್ನು ನಾವಿಂದು ಅಭ್ಯಾಸ ಮಾಡಿದ್ದೀವಿ. ಧನ್ಯವಾದಗಳು.